ಕೈಲಿ ಹಿಡ್ಕೋತಾರಲ್ಲ, ನಮ್ಮನೇಲಿ ಹಿಡಿದಿರು.
ಏನೋ ತಿಂದ್ಬಿಟ್ಟಿದೆ ಅದು. ಓ, ಅದು ಈಗ ಹೊರಗಡೆ ಬರಬೇಕು.
ನೀನು ಹಿಡಿಯಲ್ವೇನಪ್ಪ?
ನಾನು ಹಿಡಿಯಲ್ಲ.
ಏ, ನೀನು ಹೆಂಗೋ ನೀನು.
ಕೈಲಿ ಹಿಡ್ಕೋತಾರಲ್ಲ, ನಮ್ಮನೇಲಿ ಹಿಡಿದಿರು.
ಇಷ್ಟಪ್ಪ ಹೆಂಗೆ ಬರ್ತೀನಿ?
ರೇಟ್ ಆಗದೆ.
ಹಾಂ.
ಆಯ್ತಾ, ಮನೆ ಮಲ್ಕೋತೀಯಾ?
ನೋಡಪ್ಪ, ಇಟ್ಕೊಂಡು
ಚೀಲ ಹಿಡ್ಕೊಂಡು.
ಅದಕ್ಕೆ ಮೋಸ್ಟ್ಲಿ ಗುರುಗಳ
ಏನೋ.
ಕಾಣಿಲ್ಲ ನಮ್ಗೆ.
ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಅದು ಫಾರೆಸ್ಟ್ ಅದು ಏನಾಗುತ್ತೆ, ನ್ಯಾಚುರಲ್ ರೆಡಿ ಆದರೆ ರೆಡಿ ಆಯಿತು.
ಹಾಂ, ಫಾರೆಸ್ಟ್ ಬಿಟ್ಟು
ಅಂದರೆ ನಿಮ್ಮ ಹೆಸರು ಹೇಳಿ.
ಹಾಂ, ದೇವೇಂದ್ರ.
ದೇವೇಂದ್ರ.
ಹಾಂ, ಸೂಪರ್ವೈಸರು.
ಗುರುಗಳೇ, ನಿಮ್ಮ
ಮಂಜುನಾಥ್ ಅಂದ್ಬಿಟ್ಟು.
ಸೂಪರ್ವೈಸರು.
ಮುನ್ಸಿಪಲ್ ಸೂಪ್ರೆಂಡರಾ?
ಹಾಂ, ಕೌನ್ಸಿಲರ್.
ಮೇಸ್ತ್ರಿ ಸರ್ ನೀವು?
ನಾನು ಈ ವಾರ್ಡ್ ಕೌನ್ಸಿಲರ್ ಮಂಜುನಾಥ್ ಅಂದ್ಬಿಟ್ಟು.
ನಿಮ್ಮದು ಅಂದರೆ ಇಲ್ಲಿ ದಿನನಿತ್ಯ ವಾಕ್ ಮಾಡ್ತಿರ್ತಾರ ಜನಗಳು?
ಪ್ರತಿ ದಿವಸ ಸಾವಿರಾರು ಜನ ಮಾಡ್ತಾರೆ ಸರ್, ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ.
ಸಣ್ಣ ಮಕ್ಕಳೆಲ್ಲ ಮಾಡ್ತಾರೆ, ಸಾಯಂಕಾಲ ಬೆಳಿಗ್ಗೆ
ಹಾಂ.
ಈಗ
ಮಕ್ಕಳು.
ಬೆಳಿಗ್ಗೆ ಹೊತ್ತು ಎಡೆ ಇರಲ್ಲ, ಸಾಯಂಕಾಲದ ಫ್ರೀ ಆಗಿರ್ತದೆ.
ಈಗ ತಾವು ಬಂದು ಒಳ್ಳೆ ಕೆಲಸ ಮಾಡಿಕೊಟ್ರಿ, ಇಲ್ಲಾಂದ್ರೆ ನಮಗೆ ಪಾರ್ಕ್ಗಳಿಗೆ ಹೋಗೋಕೆ ಭಯ ಆಗ್ತಾ ಇದೆ, ಯಾಕಂದ್ರೆ ಮಕ್ಕಳು ಮರಿ ಇರ್ತಾ ಇದ್ರು ಡೈಲಿ.
ನಾನು ಮೂರು ಜಾಗಕ್ಕೆ ಹೊಂಟೋದೆ ಸರ್. ಫಸ್ಟ್ ಅಲ್ಲೋದೆ ಐಜೂರು, ಮತ್ತು ಕೆಳಗಡೆ ಬಸ್ ಸ್ಟಾಪ್ ಒಂದು ಮಾರ್ಕೆಟ್ ಅದನ್ನ ಅಲ್ಲಿ ಹೊಂಟೋದೆ.
ಹಾಂ, ಹೌದು ಹೌದು ಹೌದು. ಹಾಂ, ಇಲ್ಲ, ಒಳ್ಳೇದಾಯ್ತು, ತುಂಬ thanks.
ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು.
ಧನ್ಯವಾದಗಳು ಸರ್.
ಆಯಿತು.
ಏನಾಗೈತೆ ಏನಾಗೈತೆ?
ಒಂದು ವಾಸವಿ ಸ್ಕೂಲು ಮತ್ತು ಒಂದು ಕಾಂಗ್ರೋ ಕೇರ್, ಒಂದು BJS hospital ಇದ್ದಂಥ ಹಾವು ಎರಡು.
ಸರಿ ಸ್ನೇಹಿತರೆ, ಒಟ್ಟು ಮೂರು ಹಾವುಗಳು, ಮೂರು ನಾಗರಹಾವೇನೆ. ಒಂದು ನಮ್ಮ ಶಾಂಟೇಟ್ರ್ ಹಿಂಭಾಗದಲ್ಲಿ ಒಂದು ಲೇಔಟಲ್ಲಿ ಇತ್ತು, ಸಾರಿ, ಒಂದು ಪಾರ್ಕಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು. ಆ ಪಾರ್ಕಿಂದ ಸಂರಕ್ಷಣೆ ಕೂಡ ಮಾಡಿ ಸೇಫಾದ ಒಂದು ಜಾಗಕ್ಕೆ ತಂದು ರಿಲೀಸ್ ಕೂಡ ಮಾಡಿದ್ದಾಯಿತು. ಸರಿ ಸ್ನೇಹಿತರೆ, ಮತ್ತು ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ.
ಬಿಡದಿ ಪ್ರೋಮ್ಯಾನ್ ಕಂಪ್ನಿ ಅಂತ ಅಂದಾಗ ನನಗೆ ಇಲ್ಲಿ ಇಷ್ಟ ಆಗೋದು ಅಂತ ಅಂದರೆ ಈ ಕಂಪ್ನಿಯಲ್ಲಿ ತುಂಬ ಬೀದಿ ನಾಯಿಗಳು. ಇವ್ರ ಕಂಪ್ನೀಲಿ ನೋಡಿ ಬರೇ ಬೀದಿ ನಾಯಿಗಳು ಮತ್ತು ಸುತ್ತ ಕಂಪ್ನಿ ಒಳಗೆಲ್ಲ ಬಾಕ್ಸ್ ಇಟ್ಕೊಂಡು ಅದಕ್ಕೆ ಡೈಲಿ ದಿನನಿತ್ಯ ಅದಕ್ಕೆ ಒಳ್ಳೊಳ್ಳೆ ಊಟ ಹಾಕ್ಕೊಂಡು, ಒಳ್ಳೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಮೆಡಿಷನ್ ಕೊಟ್ಕೊಂಡು ತುಂಬ ಚೆನ್ನಾಗಿ ನಾಯಿಗಳಿಗೆ ನೋಡ್ಕೋತಾರೆ. ನೋಡಿ, ಎಲ್ಲ ಪೂರ್ತಿ ನೀವು ನೋಡ್ಬೋದು, ನೀವು ಪೂರ್ತಿ ವಿಡಿಯೋದಲ್ಲಿ ಬರೇ ನಾಯಿಗಳೇ. ಮೇಡಮ್ಗೆ ಮತ್ತು ಈ ಕಂಪ್ನಿಯವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಅದೇನೋ ಹಾವಿದೆ ಅಂತ ಹೇಳ್ತಾವ್ರೆ. ಬನ್ನಿ ಅಲ್ಲಿ ಹೋಗಿ ನೋಡೋಣ ಯಾವ ಹಾವಿದೆ ಅಂತ. ನೋಡಿ ಹೆಂಗೆ ಅಟ್ಟಾಡ್ಸ್ಕೊಬರ್ತಾರೆ ಬೀದಿ ನಾಯಿಗಳು. ಎಷ್ಟೇ ಆದರೂ ಅದು ನಿಯತ್ತು ನಾಯಿಗಳು. ಸರಿ ಸ್ನೇಹಿತರೆ, ಬನ್ನಿ ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ. ಜಯ ಆಂಜನೇಯ.
अभी अभी मिला है, देखा है, अभी देखा इधर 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 ही अभी देखा, अभी देखा।
ಅಲ್ಲೇ ಇದ್ದಿದ್ದು. ನಾನು ಯಾರು ನೋಡಿದ್ದು? ನಾವೇ ನೋಡಿದ್ವಿ, ನಾನೇ ನೋಡಿದ್ದೀನಿ. ಪ್ಲೇಟ್ ಕೆಳಗಡೆ ಬಂತು, ಪ್ಲೇಟ್ ಕೆಳಗಡೆ ಬಂದು ನೋಡಿದ್ವಿ. ನಾನು ನೋಡಿದ್ದು, ಎಲ್ಲ ನೋಡಿದ್ವಿ.
ಎಲ್ಲಿದೆ? ಫೋಟೋ ತೆಗಿ. ನಾಗರಾವ್ರೆ ಅದು ಕಾಣಿದ್ದು ತುಂಬಾ.
अपना सेफ्टी की बात है, इतना प्रोटेक्ट करके और मार नहीं देता है। अच्छा चलने का जगह नहीं है।
ಓ ನಾಗರಾವೆ.
ಎಲ್ಲಿತ್ತು ಸರ್ ಇದು ಎಷ್ಟಪ್ಪ?
ಹ್ಞೂ, ಅದು ಮೊನ್ನೆ ಒಂದ್ಸರಿ ಬಂದು ಹೋಗಿದೆ,
ಮೊನ್ನೆ.
ಒಂದು ವಾರದ ಹಿಂದೆ.
ಹ್ಞೂ,
ಅದು ಹಂಗೆ ಕಾಂಪೌಂಡ್ ಮೇಲೆ ಹತ್ಬೇಕಾಯ್ತು. ಇವತ್ತು ಒಳಗಡೆ ಬಂತು.
ಆಯ್ತು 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 ಆಯ್ತು.
ನೋಡು, ಏನೋ ತಿಂದ್ಬಿಟ್ಟಿದೆ ಅದು.
ಇಲ್ಲಿ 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 ಇಲ್ಲಿ.
ಹಾಂ, ಓ, ಅದು ಈಗ ಹೊರಗಡೆ ಬರಬೇಕು ಅದು.
ಹ್ಞೂ,
ಓ, ಅದಕ್ಕೆ ಅದು ಒಳಗಡೆ ಹೋಗಿ ಕೂತ್ಕೊಂಡಿದೆ. ಹಾಂ
ಒಳಗಡೆ ಇಡೀ ಇಲಿ ಇತ್ತೇನಾ?
ಹಾಂ,
ಇಲಿ ಆಲೇ ಡೈಲೇಷನ್ ಆಗ್ಬಿಡೈತಲ್ಲ ಇದು.
ಡೈಜೆಷನ್ ಆಗ್ಬಿಟ್ಟಿದೆ, ಹೆವಿ ಆಗ್ಬಿಟ್ಟಿರುತ್ತೆ ಅದಕ್ಕೆ.
ಆಗ್ಬಿಟ್ಟಿದೆ ಆಗ.
ಹಾಂ
ಇಲ್ಲ, ಅದು ನಾವು ಏನಾನ ರೆಸ್ಕ್ಯೂ ಮಾಡಿದಾಗ ಆ ಥರ ಅದು ಇರಲ್ಲ, ಇಟ್ಕೊಳ್ಳಲ್ಲ.
ಹಾಂ, ಇದು ಹೌದಾ?
ವಾಮಿಟ್.
ಓ, ಅದು ಬೇರೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಕಾಣುತ್ತೆ. ಯಾಕೆಂದರೆ ಓ ಹೆವಿ ಇದ್ದಾಗ ತೆಗಿಬಾರ್ದು, ಹಿಡಿ.
ಹೌದು, ಯಾಕೆ ಹಾಕಿತ್ತು
चलो चलो चल ले।
ಸರ್? ನಿಮ್ಮ ಹೆಸರು ಹೇಳಿ.
ರಾಮಕೃಷ್ಣ,
ರಾಮಕೃಷ್ಣ ಸರ್. ನೀವೇನು ವರ್ಕ್ ಮಾಡ್ತೀರಾ?
ನಾನು ಇಲ್ಲಿ
ನಾನೇ. ನಿಮ್ಮ ಹೆಸರು ಹೇಳಿ.
ಎಸ್.
ನೀವು ಅವರು ರಾಮನಗರ, ನಮ್ಮೂರೇ. ಹಾಂ, ಯಾವ ಏರಿಯಾ? ನಾಗರ ನಾಗರ ಅಲ್ಲ. ಹೆಸರು ಪ್ರೋಮನ್ ಅಲ್ಲ?
ಪ್ರೋಮನ್
ಪ್ರೋಮನ್ ಬಿಡದಿ.
ಬಿಡದಿ, ಪ್ರೋಮನ್ ಇನ್ಫ್ರಾಸ್ಟ್ರಕ್ಚರ್ ಬಿಡದಿ. ನಾನು ಲಾಸ್ಟ್ ಟೈಮ್ ಬಂದಿದ್ದಲ್ಲ ಅಲ್ಲಿ ಆ ಕಡೆ.
ಸ್ನೇಹಿತರೆ, ಪ್ರೋಮ್ಯಾನ್ ಕಂಪ್ನಿಯಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು ಬಿಡದಿ ಹತ್ತಿರ, ಇದು ಕೂಡ ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಒಂದು ಫಾರೆಸ್ಟರ್ ನೇಚರ್ ತಗೊಂಡು ಬಂದಿದ್ದೀವಿ, ರಿಲೀಸ್ ಮಾಡೋಣ ಅಂತ ರಿಲೀಸ್ ಕೂಡ ಮಾಡಿದ್ದೀನಿ. ಈಗ ಏನಂದರೆ, ನಾನೇನಾದರೂ ಇಲ್ಲೇ ಕೂತಿದ್ರೆ, ಹೆದರಿಗೆ ಕೂತಿದ್ರೆ ಅದು ನನ್ನ ಮೂಮೆಂಟ್ನ ಕವರ್ ಮಾಡಿಕೊಂಡು ಹೋಗ್ದೇನೆ ನನ್ನ ಹತ್ರನೇ ಇದೇ ಥರ ಕೂತ್ಕೊಳ್ಳುತ್ತೆ. ಈಗ ನಾವೇನು ಮಾಡ್ತೀವಿ ಅಂದರೆ, ಈಗ ಬಿಟ್ಟಿದ್ದೀವಿ ಇದನ್ನ, ಈಗ ನಮ್ಮ ಪಾಡಿಗೆ ನಾವು ಹೊಂಟೋಗ್ಬಿಟ್ರೆ ಅದ್ರ ಪಾಡಿಗೆ ಹೋಗುತ್ತೆ. ಸರಿ ಸ್ನೇಹಿತರೆ, ಮತ್ತು ಹೊರಡೋಣ. ಎಲ್ಲರಿಗೂ ಜಯ ಆಂಜನೇಯ.